ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗ ಕೆ ಪಿ ಎಸ್ ಸಿ ಎಂತಹ ದೊಡ್ಡ ಒಂದು ಸಂಕಟದಲ್ಲಿ ಸಂಕಷ್ಟದಲ್ಲಿ ಸಿಲುಕಿದೆ ಅಂತಂದರೆ, ಈ ಕಡೆ ನಾಳೆ ಮುಖ್ಯ ಪರೀಕ್ಷೆಯನ್ನು ಮಾಡಬೇಕೀಗ ಅವರು. ಬಟ್ ಈಗ ಆಲ್ರೆಡಿ ಹೈಕೋರ್ಟು ಒಂದಿಷ್ಟು ಜನರಿಗೆ ನೂರ ಎಪ್ಪತ್ತೆಂಟು ಜನರಿಗೆ ಅವಕಾಶ ಮಾಡಿಕೊಟ್ಟಿದೆ. ಅಂದರೆ ಹೈಕೋರ್ಟ್ ಆದೇಶದ ಪ್ರಕಾರ ಈಗ ಮಾಡಿಕೊಡ್ಲೇಬೇಕು. ಅಗೇನ್ ಇವತ್ತು ಕರ್ನಾಟಕ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲಲ್ಲಿ ಏನು ಕೆ ಎಸ್ದು ಆಸ್ಪಿರೆಂಟ್ಸ್ ಪಿಟಿಷನ್ ಹಾಕ್ಕೊಂಡಿದ್ರು, ಸೊ ಅವ್ರದ್ದು ಕೂಡ ವಿಚಾರಣೆ ಇತ್ತು. ಅಲ್ಲಿ ಮಾನ್ಯ ಸರ್ಕಾರಿ ಕೆ ಪಿ ಎಸ್ ಸಿ ಪರ ವಕೀಲ ಜಾಕೋಬ್ ಅವರು ಕೇಳಿದ್ದಂಥದ್ದು, ಕೆ ಪಿ ಎಸ್ ಸಿ ಈಗ ಈ ಅಗೇನ್ ಈ ನಾಲ್ಕುನೂರು ಜನಕ್ಕೂ ಕೂಡ ನಾವು ಮುಖ್ಯ ಪರೀಕ್ಷೆಗೆ ಅವಕಾಶ ಮಾಡಿಕೊಟ್ರೆ ಆ್ಯಂಡ್ ಮಾಡಿಕೊಡ್ತೀವಿ, ಆದರೂ ಇವರಿಗೆ ಎಕ್ಸಾಮ್ ಪ್ರಿಪ್ರೇಷನ್ ಆ್ಯಂಡ್ ಮೀನ್ಸ್ ಎಕ್ಸಾಮ್ದು ಹಾಲ್ ಟಿಕೆಟ್ ಆಗಿರ್ಬೋದು, ಎಕ್ಸಾಮ್ ಸೆಂಟರ್ದು ಏನು ತಯಾರಿ ಮಾಡ್ಕೊಂಡಿದೆ ಕೆ ಪಿ ಎಸ್ ಸಿ, ನಮಗೆ ಇದನ್ನು ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಆ್ಯಂಡ್ ಸೋಮವಾರಕ್ಕೆ ಇದರ ಒಂದು ವಿಚಾರಣೆಯನ್ನು ಮುಂದೂಡಲಾಗಿದೆ. ಆ್ಯಂಡ್ ನಾಳೆ ಇರ್ತಕ್ಕಂಥದ್ದು ಮುಖ್ಯ ಪರೀಕ್ಷೆ ದಿನಾಂಕ. ಬಟ್ ಇವತ್ತು ಅಕ್ಷರ ಟೀಮ್ ಕಂಪ್ಲೀಟಾಗಿ ಎಲ್ಲರೂ ಕೂಡ ಹೋಗಿ ಕೆ ಪಿ ಎಸ್ ಸಿ ಅಧ್ಯಕ್ಷರನ್ನು ಭೇಟಿಯಾಗಿ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದೆ. ಆ ಮನವಿ ಪತ್ರದಲ್ಲಿ ಕ್ಲಿಯರಾಗಿ ಎಲ್ಲವನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ವಿಶೇಷವಾಗಿ ಆಗಿರುವಂಥದ್ದು ಅವರಿಗೆ ಗೊತ್ತಿದೆ, ಅದೇನು ಮೆನ್ಷನ್ ಮಾಡಿ ಹೇಳುವಂಥದ್ರಲ್ಲಿ ಏನಿದೆ. ಮುಖ್ಯವಾಗಿ ರಾಷ್ಟ್ರಪತಿಯವರಿಗೆ ದಯಾಮರಣ ಪತ್ರವನ್ನು ಬರೆದ ಬರೆದಿರುವಂಥದ್ದು ಅದನ್ನು ಕೂಡ ಹೇಳಿದ್ದಾರೆ. K P S C members and ಸದಸ್ಯರು, ಕಾರ್ಯದರ್ಶಿಗಳು, ಎಲ್ಲ ಅಧ್ಯಕ್ಷರು ಸೇರಿ ಇವತ್ತೊಂದು ಮೀಟಿಂಗ್ ಮಾಡ್ತಾರೆ. ಆಲ್ರೆಡಿ ಮೀಟಿಂಗು ಆಗಿರ್ಬೋದು ಅಥವಾ ನಡೀತಾ ಇರ್ಬೋದು ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಟೈಮಲ್ಲಿ ಸಂಜೆ ಅಷ್ಟಿಗೆ ಅದ್ರ ಬಗ್ಗೆ ಮಾಹಿತಿ ಬರುತ್ತೆ. ಮೀಟಿಂಗ್ ಆದಮೇಲೆ ನಾವೇನಾದರೂ ಒಂದು ಮಾಹಿತಿಯನ್ನು ತಿಳಿಸ್ತೀವಿ ಅನ್ನೋದನ್ನು ಹೇಳಿದಾರಂತೆ. ಒಟ್ಟಲ್ಲಿ ಈಗ ಎಕ್ಸಾಮ್ ಮಾಡಿಬಿಟ್ರೆ ಅಗೇನ್ ಇವ್ರಿಗೇನಾದರೂ ಈಗ ಸೋಮವಾರದಲ್ಲಿ ಮತ್ತೆ ಹಿಯರಿಂಗ್ ಇದೆ, ಸೊ ಅಗೇನ್ ಇವರಿಗೆ ಪರೀಕ್ಷೆಗೆ ಅವಕಾಶ ಮಾಡಿಕೊಡಿ ಅಂದರೆ ಅಲ್ಲೂ ಕೂಡ ಇವರಿಗೆ ದೊಡ್ಡ ಎಫೆಕ್ಟ್ ಆಗುತ್ತೆ. ಈವನ್ ಎಕ್ಸಾಮನ್ನು ಈಗ ಮುಂದೂಡಬೇಕು ಅಂದರೆ ಅಲ್ಲಿ ಕೆಲವರು ಒತ್ತಡಗಳು ಅವ್ರ ಮೇಲೆ ತುಂಬ ಇದೆ. ಈಗ ಏನು ಮಾಡ್ತಾರೆ, ಈಗ ಬೇರೆ ದಾರಿ ಇಲ್ಲ, ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಖಂಡಿತವಾಗಿ ಮಾಡಲೇಬೇಕು. ಬಟ್ ಒಂದಂತೂ ಸತ್ಯ, ಈಗ ಇವ್ರು ಏನು ಮಾಡದೆ ಹೋದರೂ ಕೂಡ ಅದೊಂದು ದೊಡ್ಡ ಸಮಸ್ಯೆ ಆಗಿ ಇವರಿಗೆ ಹಾಗೆ ಆಗುತ್ತೆ. ಕಾರಣ ಅಗೇನ್ ಇದು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗೇ ಹೋಗ್ತಾರೆ. ಯಾಕಂತಂದರೆ ಇಲ್ಲಿ ಆಗಿರುವಂಥ ಅನ್ಯಾಯ ಪ್ರಶ್ನೆ ಪತ್ರಿಕೆ ದೋಷ. ನೀವು ಒಂದಿಷ್ಟು ಜನರಿಗೆ ಅವಕಾಶ ಕೊಡ್ತೀರಿ ಅಂದರೂ ಕೂಡ ಅದು ನಿಯಮದ ಉಲ್ಲಂಘನೆ ಆಗುತ್ತೆ. ಒಟ್ಟಾರೆ ಎಲ್ರಿಗೂ ಅವಕಾಶ ಕೊಡದೆ ಹೋದರೂ ಕೂಡ ಅದು ಒಂದು ನೀವು ಮಾಡ್ತಕ್ಕಂಥ ಇಂಜಸ್ಟಿಸ್ ಆಗುತ್ತೆ. ಸೊ ಇದನ್ನು ನಾಳೆ ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಮಾಡಿದರೆ ಖಂಡಿತವಾಗಿ ಅವ್ರು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ. ಈಗ ಹೇಳ್ಬೋದು ಕೆಲವರಿಗೆ ಒಂದು ಒಪಿನಿಯನ್ ಇದೆ, ಓಕೆ ಈಗ ಮುಖ್ಯ ಪರೀಕ್ಷೆ ಆಗೋಗ್ಬಿಡುತ್ತೆ, ಆಗೋಗ್ಲಿ, ಬೇರೆ ಎಲ್ಲೂ ಆಗಿಲ್ವಾ, ಈ ರೀತಿ ಎಷ್ಟೋ ಘಟನೆಗಳಲ್ಲಿ ಆಗಿದೆ. ಈವನ್ ವೆಸ್ಟ್ ಬಂಗಾಲಲ್ಲಿ ಆಗಿರುವ ಇಡೀ ನೇಮಕಾತಿ ರದ್ದಾಗಿದೆ. ನಮ್ಮ ರಾಜ್ಯದ ಕೆ ಎ ಎಸ್ ನೇಮಕಾತಿ ವಿಚಾರದೇ ನಿಮ್ಗೆ ಗೊತ್ತಿದೆ, ಹಿಂದಿದ್ದು ಹಲವಾರು ಬಾರಿ ಈ ರೀತಿ ಆಗಿದೆ. ಶೋರ್ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ಯಾರು ಈಗ ಆಲ್ರೆಡಿ ಒಂದಿಷ್ಟು ಕೊಟ್ಬಿಟ್ಟಿರ್ತಾರಲ್ಲ ಸಮಥಿಂಗ್, ಅವರಿಗೆ ಖಂಡಿತವಾಗಿ ಹೇಳ್ತೀನಲ್ಲ, ಅವರ ಪರಿಸ್ಥಿತಿ ಹೇಳ್ತಿರೋದಾಗತ್ತೆ. ಸುಮ್ಮನೆ ನಿಜವಾಗ್ಲೂ ಯಾರು ಕೂಡ ಈ ರೀತಿಯ ಅಪೇಕ್ಷೆಗಳನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಇವನ್ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಆಫರ್ಗಳು ಬರ್ತಾ ಇರುತ್ತೆ ಕೆಲವರು ತುಂಬ ಜನರಿಗೆ. ಇವನ್ ಸಿ ಟಿ ಐ ವಿಚಾರದಲ್ಲಿ ನಾನೇ ನೇರವಾಗಿ ಕೇಳಿರ್ತಕ್ಕಂಥದ್ದು, ಇಷ್ಟು ಕೊಡಿ, ಇದು ಮಾಡಿ, ಅದು ಮಾಡಿಕೊಟ್ಬೇಡ ಅನ್ನೋದು. ಅದು ದಯವಿಟ್ಟು ಆ ಒಂದು ಪರಿಸ್ಥಿತಿ ಈ ಹಿಂದಿನ five forty five civil P S I ಆಗಿದೆ, ನಿಮ್ಗೆ ಗೊತ್ತೇ ಇದೆ. ಹಣನೂ ಇಲ್ಲ, ಈ ಕಡೆ ಕೆಲಸನೂ ಇಲ್ಲ, ಮತ್ತು ಅದರ ಜೊತೆ ನಮ್ಮ ಮೇಲೆ ಆಗ್ತಕ್ಕಂಥ ಏನೋ ನಿರ್ಬಂಧಗಳು ಪರೀಕ್ಷೆಯಿಂದ ಆ್ಯಂಡ್ ಅಗೇನ್ ಕೇಸು ಫೈಟು ಇವೆಲ್ಲ ಮಾಡ್ಕೊಂಡು ಹೋಗಬೇಕು. ದಯವಿಟ್ಟು ಆ ರೀತಿ ಅದೇನಂತಲ್ಲ ಬೇರೆ ರೂಟ್ ಅನ್ಯ ಮಾರ್ಗದ ಮೂಲಕ ಹೋಗಿ ನಾವೇನೋ ಮಾಡ್ಕೊಂಡ್ಬಿಡ್ತೀವಿ ಅನ್ನುವಂಥದ್ದನ್ನು ಚಿಂತನೆಗಳನ್ನು ಬಿಡಬೇಕು. ಅಲ್ಲಿವರೆಗೂ ಈ ಒಂದು ವ್ಯವಸ್ಥೆ ಸುಧಾರಣೆ ಆಗಲ್ಲ. ಈಗ ಎಲ್ಲಿವರೆಗೂ ಕೊಡೋರು ಇರ್ತಾರೋ ಅಲ್ಲಿವರೆಗೂ ಅವ್ರು ತೆಗೆದುಕೊಳ್ಳೋರು ಇರ್ತಾರೆ. ನಾವು ಅದನ್ನು ಮಾಡಿಸ್ಕೊಡ್ತೀವಿ, ಇದನ್ನು ಮಾಡಿಸ್ಕೊಡ್ತೀವಿ ಅಂತ ಎಷ್ಟೋ ಜನ ಉಟ್ಕೊಂಡಿರೋದೇ ಇದರಿಂದ. ನಾವು ಯಾರೋ ದುಡ್ಡು ಕೊಡ್ತೀವಿ ಅಂತಲೇ ಕಾಯ್ಕೊಂಡು ಕುಟ್ಕೊಂಡಿರ್ತಾರೆ, ಅವರೇ ಮಧ್ಯವರ್ತಿಗಳಾಗಿ ನಾಳೆ ಬೆಳೀತಾರೆ. ಅದಕ್ಕೆ ಇವತ್ತು ಕರ್ನಾಟಕ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲಲ್ಲಿ ಇಷ್ಟೆಲ್ಲ ಆಗಿದೆ ಈ ಒಂದು ಕೆ ಎಸ್ ಪರೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಗೇನ್ ಇದು ಸೋಮವಾರ ಮತ್ತೆ ನಡೆಯುತ್ತೆ. ಸೋಮವಾರದಂದು ಏನಾಗುತ್ತೆ ಆ್ಯಂಡ್ ಈಗ ಮತ್ತೆ ನಾಲ್ಕುನೂರು ಜನ ಏನು ಫೈಲ್ ಮಾಡಿದ್ರು, ಸೊ ಅವ್ರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗಬಹುದು, ಸಿಕ್ಕೇ ಸಿಗುತ್ತೆ, ಅದು ಆಗುತ್ತೆ. ಯಾಕಂದರೆ ಆದೇಶ ಇದೆ ಹೈಕೋರ್ಟ್ದು. ಆದಮೇಲೆ ಅಥವಾ ಇವತ್ತು ಮೀಟಿಂಗಲ್ಲಿ ಬೇಡ, ಎಲ್ಲರಿಗೂ ಅವಕಾಶ ಈ ರೀತಿ ಇದೆ, ಅಗೇನ್ ಇದು ಮತ್ತೆ ಸಮಸ್ಯೆ ಆಗುತ್ತೆ ಅಂತ ಅವರು ಒಳ್ಳೆ ನಿರ್ಧಾರ ಮಾಡಿಕೊಂಡು ನಾವು ಇದನ್ನು ಮುಂದೂಡ್ತೀವಿ ಅಥವಾ ಏನೋ ಒಂದು ಪ್ರೆಸ್ ನೋಟ್ ಬಿಟ್ಟರೆ ಇವತ್ತು ಸಂಜೆ ಸೇಫ್ ಅಂದರೆ ಸೇಫ್ ಅಂದರೆ ಅವ್ರಿಗೊಂದು ಅರಿವು ಬಂದಿದೆ ಅಂತ ಅರ್ಥ. ಇಲ್ಲ ನಾವು ಮಾಡೇ ಮಾಡ್ತೀವಿ, ನಮಗೆ ಮುಖ್ಯ ಪರೀಕ್ಷೆನೇ ಮುಖ್ಯ, ಯಾವ್ದೇನಾದರೂ ಆದೇಶ ಆಗೇನಂದರೆ ಖಂಡಿತವಾಗಿ ಇದಾಗೇನು ಮುಂದೊಂದು ದಿನ ಹೋದಾಗ ಅವರಿಗೆ ಮತ್ತೊಂದು ಸಮಸ್ಯೆ ಎದುರಾಗುತ್ತೆ. ಆ ಸಮಸ್ಯೆಗೆ ಯಾವುದೇ ಪರಿಹಾರ ಇಲ್ದಂಗೆ ಆಗುತ್ತೆ. ಈವನ್ ರೀನೋಟಿಫಿಕೇಷನ್ ಅವತ್ತೇ ಮಾಡಿಬಿಟ್ಟಿದ್ರೆ, ರೀ ಎಕ್ಸಾಮ್ ಮಾಡಿದ್ದಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಅನುಭವಿಸೋಕ್ಕಾಗ್ತಿಲ್ಲ. ನಾವು ಅವ್ರಿಗೆ ಸಜೆಷನ್ ಕೊಡ್ತಾ ಇಲ್ಲ. ಪಾಪ ಹೋರಾಟ ಮಾಡಿದವರ ಪರಿಸ್ಥಿತಿ, ಇಷ್ಟೆಲ್ಲ ಹಣಕಾಸಿನ ಒಂದು ಖರ್ಚು, ಅದನ್ನೆಲ್ಲ ಯಾರು ತುಂಬಿಕೊಳ್ತಾರೆ? ಈವನ್ ಈಗ ಕೆ ಪಿ ಎಸ್ ಅವ್ರು ಹೇಳ್ಬೋದು ನಾವು ಇಷ್ಟೆಲ್ಲ ವೆಚ್ಚ ಮಾಡಿದ್ದೀವಿ ಪರೀಕ್ಷೆಗೆ, ಬಟ್ ಇಲ್ಲಿ ಅಭ್ಯರ್ಥಿಗಳ ಶ್ರಮ ಯಾರು ಹೇಳ್ತಾರೆ? ಐದರಿಂದ ಆರು ವರ್ಷ ಒಬ್ಬೊಬ್ಬರು ಮಾಡಿರ್ತಕ್ಕಂಥ ಎಫರ್ಟು, ಕೊನೆಯ ಅವಕಾಶ, ಅದನ್ನು ಯಾರೂ ವಾಪಸ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಸೊ ಫೈನಲಿ ಎಲ್ಲರಿಗೂ ಕೂಡ ಒಂದು ಶುಭ ಸುದ್ದಿ ಸಿಗಲಿ. All the best. And again ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ತಿಳಿಸ್ತೀನಿ. ಧನ್ಯವಾದ.